ನಮ್ಮ ದೇವಸ್ಥಾನದ ಅಭಿಮಾನ ನಮಗಿರ್ಬೇಕು. ಅದನ್ ಬಿಟ್ಟು ಯಾರೋ ಬೇರೆ ಸಮುದಾಯದ ಈ ಮೂವತ್ತೈದು ಲಕ್ಷ ದುಡ್ಡು ಕೊಡುವಷ್ಟು ಸೌಜನ್ಯ ಪರ ಹೋರಾಟಗಾರರು ಯಾರಿದ್ದಾರೆ, ಅವ್ರು ಯಾರಿಗೂ ಅಷ್ಟು ಶಕ್ತಿ ಇಲ್ಲ. ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ, welcome back to Drishtikon channel. ವೀಕ್ಷಕರೇ, ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ಕರ್ನಾಟಕದ ಮನೆ ಮಾತಾಗಿರುವ ಒಂದು ಯೂಟ್ಯೂಬ್ ಚಾನೆಲ್ ದೂತ Sameer M D ಏನಕ್ಕೆ ಮನೆ ಮಾತಾಗಿದೆ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗಿದೆ. ಧರ್ಮಸ್ಥಳದ ವಿಚಾರಗಳನ್ನ ಎಳೆ ಎಳೆಯಾಗಿ ಒಂದು ಶಾರ್ಟ್ ಮೂವಿ ತರ ಅದ್ಭುತವಾಗಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಯಾರು ಮಾಡಿದ್ರು ಅಂತ ಡೈರೆಕ್ಟ್ ಆಗಿ ಹೇಳಿಲ್ಲ, ಇಂಡೈರೆಕ್ಟ್ ಆಗಿ ನೋಟಿಸ್ ಮಾಡ್ತಾ ಮಾಡ್ತಾ ಏನು ವೇದವಲ್ಲಿ ಕೇಸಿಂದ ಹಿಡ್ದು ಅಥವಾ ಆನೆ ಮಾವುತನ್ ಕೇಸ್ ಆಗ್ಲಿ ಅಥವಾ ಬ್ಯಾಂಕ್ ಮ್ಯಾನೇಜರ್ ಕೇಸ್ ಆಗ್ಲಿ ಅಥವಾ ಈಗಿನ ಸೌಜನ್ಯ ಕೇಸ್ ಆಗ್ಲಿ ಎಲ್ಲಾ ವಿಚಾರಗಳನ್ನು ಅದ್ಭುತವಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಒಂದು ಕಡೆ ಅದಾದ್ರೆ ನಿನ್ನೆ ರಾತ್ರಿ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದು ವಿಡಿಯೋನ ಮಾಡಿದ್ದಾರೆ. ವಿಡಿಯೋನ ಮಾಡಿ ಡೆಲಿವರ್ ಮಾಡಿದ್ದಾರೆ. ಯಾವ ತರ ವಿಡಿಯೋ ಅಂತ ಹೇಳಿದ್ರೆ, ಅವ್ರಿಗೀಗ ಧರ್ಮದ ವಿಚಾರವಾಗಿ ಕಾಲ್ ಬರ್ತಾ ಇದೆಯಂತೆ ಅಥವಾ ಬೇರೆ ತರ ಕಾಲ್ಗಳು ಬರ್ತಾ ಇದೆಯಂತೆ. ಇನ್ನು ಅದು ಬಿಟ್ಟು ಸೌಜನ್ಯ ಪರವಾಗಿ ಈ ಕೇಸನ್ನ ಮಾತಾಡ್ಲಿ ಅಂತ ಮೂವತ್ತೈದು ಲಕ್ಷನ ಇವರೇ ದುಡ್ಡಿಸ್ಕೊಂಡಿದ್ದಾರೆ, ನಮ್ಮ ಟ್ರೋಲ್ ಪೇಜಸ್ ಅವ್ರು ಮಾತಾಡ್ತಾ ಇದಾರಂತೆ. ಈ ಮೂವತ್ತೈದು ಲಕ್ಷ ದುಡ್ಡು ಕೊಡುವಷ್ಟು ಸೌಜನ್ಯ ಪರ ಹೋರಾಟಗಾರರು ಯಾರಿದ್ದಾರೆ, ಅವ್ರು ಯಾರಿಗೂ ಅಷ್ಟು ಶಕ್ತಿ ಇಲ್ಲ. ಶಕ್ತಿ ಇದೆ ಅಂತ ಹೇಳೋರು ನೋಡ್ತಾ ಇರೋರು ಯಾರಾದ್ರೂ ಬೇಕಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ, ಅಥವಾ ವಿಡಿಯೋ ಡಿಲೀಟ್ ಮಾಡಿ ಈ ವಿಡಿಯೋ ಮಾಡಬೇಡಿ ಅಂತ ಬೇಕಾದ್ರೆ ದುಡ್ಡು ಕೊಡೋರು ಇದ್ದಾರೆ. ಈ ವಿಚಾರನ ಅಥವಾ ಈ ಒಂದು ಪ್ರಾಂತ್ಯದ ವಿಚಾರನ ಮಾಡ್ಲೇಬೇಡಿ, ಮುಟ್ಲೇಬೇಡಿ ಅನ್ನೋ ಉದ್ದೇಶಕ್ಕೆ ದುಡ್ಡು ಕೊಡೋರು ಇದ್ದಾರೆ ಹೊರತು ಈ ಹೋರಾಟಕ್ಕೆ ನಿಂತಿರೋರು ಯಾರೂ ಕೂಡ ದುಡ್ಡು ಕೊಡೋ ಶಕ್ತಿ ಒಬ್ರಿಗೂ ಇಲ್ಲ ಅಂತ ನಾನ್ ಅನ್ಕೊಳ್ತೀನಿ. ಆಮೇಲೆ ಅವಶ್ಯಕತೆನೂ ಇಲ್ಲ ಒಂದೇದು. ನೆಕ್ಸ್ಟ್ ಈಗ ಈ ವಿಡಿಯೋ ಮತ್ತೆ ಈ ಇನ್ಸಿಡೆಂಟ್ ಆಗಿ ಆ ಭಾಗಶಃ ಹದಿನೈದು ವರ್ಷಗಳಾಯ್ತು. ಸೌಜನ್ಯ ಕೇಸಾಗಿ ಮತ್ತೆ ಈ ವಿಡಿಯೋ ಮಾಡಿ ಒಂದು ಹದಿನೈದು ಹದಿನಾರು ವರ್ಷ ಆಯ್ತು. ಆ ಒಂದು ಹದಿನೈದು ವರ್ಷದಲ್ಲಿ ತುಂಬಾ ಚಾನೆಲ್ಗಳು ಇದ್ರ ಬಗ್ಗೆ ಮಾತಾಡ್ತಾ ಹೋಗಿದೆ. ಆ ಚಾನೆಲ್ಗಳನ್ನೆಲ್ಲ ಬ್ಲಾಕ್ ಮಾಡ್ತಾ ಬಂದಿದ್ದಾರೆ. ಸೊ ಸಮೀರ್ ಅವರು ಕೂಡ ಈ ಚಾನೆಲ್ ಅಥವಾ ಈ ವಿಡಿಯೋ ಬ್ಲಾಕ್ ಆಗುತ್ತೆ ಅನ್ನೋ ವಿಚಾರನ ಇವ್ರು ಹೇಳಿದ್ದಾರೆ. ಯಾವ ತರ ಹಾಕೊಂಡಿದ್ದಾರೆ ನೀವೇ ನೋಡಿ. Our recent video is no longer available, watch, sorry ಅಂತ ಹಾಕೊಂಡಿದ್ದಾರೆ. ಎಸ್, ಅಫ್ಕೋರ್ಸ್ ಈಗ ಏನಾದ್ರೂ ಈ ವಿಡಿಯೋ ಡಿಲೀಟ್ ಆಯ್ತು ಅಂತ ಹೇಳಿದ್ರೆ ಯಾಕೆ ಡಿಲೀಟ್ ಆಗುತ್ತೆ ಅನ್ನೋದು ನಾವೇ ಯೋಚನೆ ಮಾಡ್ಕೋಬೇಕು ತಾನೆ. ಯಾರು ಮಾಡಿಸ್ತಾರೆ ಅಂತ. ದರ್ಶನ್ ಅವ್ರ ವಿಡಿಯೋನು ಅವ್ರು ಹಾಕಿದ್ದಾರೆ, ಹೀರೋ ದರ್ಶನ್ ಅಂತ ಟೈಟಲ್ ಹಾಕಿ ದರ್ಶನ್ ವಿಡಿಯೋ ಹಾಕಿದ್ದಾರೆ. ಅದ್ ಬಿಟ್ಟು ಬೇರೆ ಬೇರೆಯವ್ರದ್ದೆಲ್ಲ ವಿಡಿಯೋ ಹಾಕಿದ್ದಾರೆ, ಅವ್ರದ್ದೆಲ್ಲ ಡಿಲೀಟ್ ಆಗ್ತಾ ಇಲ್ಲ, ಇವ್ರದ್ದು ಮಾತ್ರ ಆಗ್ತಾ ಇದೆ ಅಂತ ಹೇಳಿದ್ರೆ ಯಾಕೆ? ಒಂದು money power, maximum money power. ಅದಾದ ಮೇಲಿಂದ ಯಾರು ಮಾಡ್ತಾ ಇದಾರೆ ಅಂತ ನಿಮಗ್ ಚೆನ್ನಾಗೇ ಗೊತ್ತಿರುತ್ತೆ ಇವೆಲ್ಲ. ಈಗ ಆಲ್ರೆಡಿ ಇವ್ರು ಹೇಳಿದಾರಲ್ವಾ ವಿಡಿಯೋ ಡಿಲೀಟ್ ಆಗುತ್ತೆ ಅನ್ಬಿಟ್ಟು, ಎಷ್ಟೋ ವಿಡಿಯೋಗಳು ಎಷ್ಟೋ ಚಾನಲ್ಗಳು ಬ್ಲಾಕ್ ಆಗಿದೆ. ವೀಕ್ಷಕರೇ, ಇದ್ರ ಮಧ್ಯೆ ಇನ್ನೊಂದು ವಿಚಾರ, ಸಮೀರ್ ಅವರು ಯಾವ ತರ ಟ್ರೋಲ್ ಆಗ್ತಾ ಇದಾರೆ ಅಂದ್ರೆ, ಧರ್ಮದ ಮಧ್ಯೆ ಸಿಗಾಕೊಂಡು ಟ್ರೋಲ್ ಆಗ್ತಾ ಇದಾರೆ. ಸಮೀರ್ ಅವ್ರ ಬಗ್ಗೆ ನಾವು ಮಾತಾಡೋಕೆ ಅಂತ ಹೋದ್ರೆ ಧರ್ಮದ ವಿಚಾರವಾಗಿ ಇವ್ರು ಮಾತಾಡಿಲ್ಲ. ಒಂದು ಗಂಡು ಒಂದು ಹೆಣ್ಣು, ಒಂದು ಹೆಣ್ಣಿನ ಮೇಲೆ ದೌರ್ಜನ್ಯ ಆಗಿರೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಗಾಗಿ ನನ್ನ ಅಭಿಪ್ರಾಯ ನಮ್ಮ ಚಾನೆಲ್ ಮುಖಾಂತರ ಏನ್ ತಿಳಿಸ್ಬೇಕು ಅಂತ ಹೇಳಿದ್ರೆ, ಧರ್ಮಗಳಾಗ್ಲಿ ಅಥವಾ ದೈವ ಭಕ್ತಿ ಆಗ್ಲಿ, ಅಲ್ಲಿರುವ ಮಂಜುನಾಥ ಸ್ವಾಮಿ ಆಗ್ಲಿ, ಅಣ್ಣಪ್ಪ ಸ್ವಾಮಿ ಆಗ್ಲಿ, ನಾವು ದೈವ ಶಕ್ತಿ ಬಗ್ಗೆ ಮಾತಾಡೋ ಅವಶ್ಯಕತೆಗಳಿಲ್ಲ. ದೇವಸ್ಥಾನಕ್ಕೆ ಹೋಗಿ ಭಕ್ತಿಯಿಂದ ಹೋಗಿ ಯಾವುದೇ ತರ ಕಾಣಿಕೆಯನ್ನ ನೀಡಬೇಡಿ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಯಾಕೆ ಕಾಣಿಕೆ ನೀಡಿದಾಗ ವ್ಯಕ್ತಿಗಳು ಯಾವ್ಯಾವ ರೇಂಜ್ಗೆ ಹೋಗ್ಬೇಕು ಹಂಗ್ ರೇಂಜ್ಗೆ ಹೋಗ್ತಾ ಇರ್ತಾರೆ. ಆ ರೇಂಜ್ನ ನೀವು ಪ್ರಿಡಿಕ್ಟೇ ಮಾಡೋಕ್ಕಾಗಲ್ಲ. Political power, police power, public power ಎಲ್ಲ ಒಮ್ಮುಕ್ಕಿ ಒಂದೇ ಸಮ ಬರ್ತಿರುತ್ತೆ. ಇದನ್ನ ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ನಾವು ನೀವುಗಳು ನಮ್ಮ ಹಿಂದೂ ಧರ್ಮದ ದೇವಸ್ಥಾನ ಅದು, ನಮ್ಮ ದೇವಸ್ಥಾನದ ಅಭಿಮಾನ ನಮಗಿರ್ಬೇಕು. ಅದನ್ ಬಿಟ್ಟು ಯಾರೋ ಬೇರೆ ಸಮುದಾಯದವರು ಬಂದು ಲಿಂಗ ಪೂಜೆ ಮಾಡ್ತಾರೆ ಅನ್ನೋದು ಸುಳ್ಳು. ಅದು ದೇವರ ಭಕ್ತಿಗೋಸ್ಕರ ನಾವೇನ್ ಮಾಡ್ಬೇಕು ಅದನ್ನ ಮಾಡೋಣ, ನಮ್ಮ ಸಂಸ್ಕಾರನ ಉಳಿಸ್ಕೊಂಡು ಹೋಗೋಣ. ಇಷ್ಟನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ಸಮೀರ್ ಅವ್ರನ್ನ ಮಧ್ಯಕ್ಕೆ ಧರ್ಮದ ಮಧ್ಯೆ ಎಳೆಯಕ್ ಹೋಗ್ಬೇಡಿ. ಒಳ್ಳೆ ವಿಚಾರನ ಎಂಬತ್ತು ಲಕ್ಷದಿಂದ ಒಂದು ಕೋಟಿಯ ಜನಕ್ಕೆ ತಲುಪಿಸ್ತಾ ಇದ್ದಾರೆ. ಹತ್ತತ್ರ ಇವತ್ತು ಸಂಜೆ ಅಷ್ಟರಲ್ಲಿ ನನ್ನ ಪ್ರಕಾರ ಒಂದು ಕೋಟಿ ಜನಕ್ಕೆ ತಲುಪುತ್ತದೆ. ತುಂಬಾ ಖುಷಿಯಾದ ವಿಚಾರ. ಮತ್ತೊಂದು ಹೊಸದಾಗಿ ಜೀವ ಕೊಟ್ಟಂಗಾಗಿದೆ ಆ ಒಂದು ಕೇಸಿಗೆ, ಅಲ್ಲಿರುವ ನಡೆದಿರುವ ಎಲ್ಲಾ ಕೇಸುಗಳು. ಹಾಗಾಗಿ ಈ ವಿಚಾರ ಮುಟ್ಟಿಸ್ಬೇಕು ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋದು. Thank you Sameer and and your team. ವಂದನೆಗಳು. ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಲಿ. Thank you.